eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ವರ್ಷಗಳಲ್ಲೇ ದೇಶದಾದ್ಯಂತ ತೀವ್ರ ಆಕ್ರೋಶ ಹಾಗೂ ಪ್ರತಿಭಟನೆಗೆ ಕಾರಣವಾಗಿದ್ದ ಒಂದು ಪ್ರಕರಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ನಲ್ಲಿ ಕೋಲ್ಕತ್ತಾದ ಆರ್ ಜಿ ಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಕರ್ತವ್ಯ ನಿರತ ಟ್ರೈನಿ ವೈದ್ಯೆಯ ಅತ್ಯಾಚಾರ ಕೊಲೆ ಪ್ರಕರಣ. ಈ ಪ್ರಕರಣದ ಏಕೈಕ ಅಪರಾಧಿ ಸಂಜಯ್ ರಾಯ್ಗೆ ಸ್ಥಳೀಯ ನ್ಯಾಯಾಲಯ ಇದೇ ಜನವರಿ ಇಪ್ಪತ್ತರಂದು ಜೀವಾವಧಿ ಶಿಕ್ಷೆ ವಿಧಿಸಿ ತೀರ್ಪು ನೀಡಿದೆ. ಸಿಯಾಲ್ಡಾ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯದ ಅನಿರ್ಬನ್ ದಾಸ್ ಈ ತೀರ್ಪು ನೀಡಿದ್ದಾರೆ. ಈ ಪ್ರಕರಣದ ತನಿಖೆ ನಡೆಸಿದ್ದು ಮೋದಿ ಸರ್ಕಾರದ ಸಿಬಿಐ ಎಂಬ ಸಂಗತಿಯನ್ನು ಗಮನಿಸಬೇಕು. ತನಿಖೆಯನ್ನು ಪಶ್ಚಿಮ ಬಂಗಾಳದ ಪೊಲೀಸರು ನಡೆಸಿದ್ದರೆ ಅಪರಾಧಿಗೆ ಮರಣದಂಡನೆ ಕೊಡಿಸುತ್ತಿದ್ದೆವು ಎಂದು ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹೇಳಿದ್ದಲ್ಲದೆ ತೀರ್ಪು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ತಕ್ಷಣವೇ ಮಮತಾ ಸರ್ಕಾರ ಅರ್ಜಿ ಸಲ್ಲಿಸಿದೆ. ಹಾಗೆಯೇ ಸಿಬಿಐ ಕೂಡ ಸುಪ್ರೀಂಗೆ ಅರ್ಜಿ ಸಲ್ಲಿಸಲಿದೆ ಎಂದು ವರದಿಯಾಗಿದೆ. ಹಾಗೆ ನೋಡಿದರೆ ಇತ್ತೀಚಿನ ವರ್ಷಗಳಲ್ಲಿ ಬಹಳ ಕಡಿಮೆ ಅವಧಿಯಲ್ಲಿ ವಿಚಾರಣೆ ನಡೆದು ತೀರ್ಪು ಕೊಟ್ಟ ಅಪರೂಪದ ಪ್ರಕರಣವಿದು. ಕಳೆದ ವರ್ಷ ಆಗಸ್ಟ್ ಒಂಬತ್ತರಂದು ಮೂವತ್ತೊಂದು ವರ್ಷ ವಯಸ್ಸಿನ ವೈದ್ಯೆಯ ಜರ್ಜರಿತ ಶವ ಆಸ್ಪತ್ರೆಯ ಸೆಮಿನಾರ್ ಹಾಲ್ನಲ್ಲಿ ಪತ್ತೆಯಾದ ನಂತರ ಆಗಸ್ಟ್ ಹತ್ತರಂದು ಕೋಲ್ಕತ್ತಾ ಪೊಲೀಸರು ಮಾಜಿ ನಾಗರಿಕ ಸ್ವಯಂ ಸೇವಕ ಸಂಜಯ್ ರಾಯ್ನನ್ನು ಬಂಧಿಸಿದ್ದರು. ಸಿಬಿಐ ಆಗಸ್ಟ್ ಹದಿನಾಲ್ಕರಂದು ಈ ತನಿಖೆಯನ್ನು ರಾಜ್ಯ ಪೊಲೀಸರಿಂದ ತಾನು ವಹಿಸಿಕೊಂಡಿತ್ತು. ನವೆಂಬರ್ ಒಂಬತ್ತರಂದು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿತ್ತು. ನವೆಂಬರ್ ಹನ್ನೆರಡರಿಂದ ವಿಚಾರಣೆ ಆರಂಭವಾಗಿತ್ತು. ಐವತ್ತು ಸಾಕ್ಷಿಗಳ ವಿಚಾರಣೆ ನಡೆಸಲಾಗಿದೆ. ಜನವರಿ ಒಂಬತ್ತರಂದು ರಾಯ್ ವಿಚಾರಣೆ ಮುಕ್ತಾಯಗೊಳಿಸಲಾಗಿತ್ತು. ಜನವರಿ ಇಪ್ಪತ್ತರಂದು ತೀರ್ಪು ಪ್ರಕಟವಾಗಿದೆ. ಈ ಪ್ರಕರಣ ಬಯಲಾಗುತ್ತಿದ್ದಂತೆ ಮಮತಾ ಸರ್ಕಾರ ನಡೆದುಕೊಂಡ ರೀತಿ ನಿಜಕ್ಕೂ ಅಮಾನವೀಯ. ಆರಂಭದಲ್ಲಿ ಇದನ್ನು ಆತ್ಮಹತ್ಯೆ ಎಂದು ಬಿಂಬಿಸಲು ಹೆಣಗಾಡಿದ್ದರು. ಘಟನೆ ನಡೆದ ಕೊಠಡಿಯನ್ನು ತರಾತುರಿಯಲ್ಲಿ ನವೀಕರಣ ಮಾಡಿದ್ದು ಸಾಕ್ಷ್ಯಗಳನ್ನು ನಾಶಪಡಿಸುವ ಮತ್ತು ಪ್ರಕರಣದ ತೀವ್ರತೆಯನ್ನು ತಗ್ಗಿಸುವ ಹುನ್ನಾರವಾಗಿತ್ತು. ಅದೇನೇ ಇರಲಿ, ಈ ಪ್ರಕರಣ BJP ಮತ್ತು ತೃಣಮೂಲ Congress ನಡುವಣ ಕಾಲ್ಚೆಂಡಾಗಿ ರಾಜಕೀಯಕರಣಗೊಂಡದ್ದು ಮಾತ್ರ ದುರಂತ. ಮೊದಲೇ ಸದಾ ಮಮತಾ ಸರ್ಕಾರದ ವಿರುದ್ಧ ನಿರಂತರ ಕಾಲು ಕೆರೆದು ಘರ್ಷಣೆಗೆ ಸಿದ್ಧರಾದಂತೆ ವರ್ತಿಸುತ್ತಿದ್ದ BJP ಇಡೀ ಪ್ರಕರಣವನ್ನು ರಾಜಕೀಯ ಕೆಸರೆರಚಾಟಕ್ಕೆ ತಿರುಗಿಸಿತ್ತು. ಆರ್ಜಿಕರ್ ಆಸ್ಪತ್ರೆ ವೈದ್ಯರು ಮಾತ್ರವಲ್ಲದೆ ಹಲವು ಆಸ್ಪತ್ರೆಗಳ ವೈದ್ಯರು ತಿಂಗಳ ಕಾಲ ಮುಷ್ಕರ ನಡೆಸಿದ ಕಾರಣ ಹಲವು ರೋಗಿಗಳು ಚಿಕಿತ್ಸೆ ಇಲ್ಲದೆ ಸಾವಿಗೆ ಬಲಿಯಾದರು. ಪ್ರಕರಣದ ನಿರ್ವಹಣೆಯಲ್ಲಿ ಸಾಕಷ್ಟು ಲೋಪವಾಗಿದೆ ಎಂದು ಆರಂಭದಿಂದಲೂ ಆರೋಪ ಕೇಳಿಬಂದಿತ್ತು. BJP ಈ ಪ್ರಕರಣವನ್ನು ರಾಜಕೀಯಗೊಳಿಸಿದ ಪರಿಣಾಮವಾಗಿ ಸಿಬಿಐಗೆ ತನಿಖೆಯನ್ನು ವಹಿಸಲಾಗಿತ್ತು.
ಕೇವಲ ಐದೇ ತಿಂಗಳಲ್ಲಿ ವಿಚಾರಣೆ ಮುಗಿಸಿ ಶಿಕ್ಷೆ ಪ್ರಕಟವಾಗಿದೆ. ಆದರೆ ಈ ಪ್ರಕರಣದಲ್ಲಿ ಗಲ್ಲು ಶಿಕ್ಷೆ ನೀಡದಿರುವ ಬಗ್ಗೆ ಸಂತ್ರಸ್ತೆಯ ಕುಟುಂಬ ಅಸಮಾಧಾನ ಹೊರಹಾಕಿದೆ. ಅಪರೂಪದ ಪ್ರಕರಣಗಳಲ್ಲಿ ಮಾತ್ರ ಗಲ್ಲು ಶಿಕ್ಷೆ ವಿಧಿಸಬಹುದು, ಇದು ಅಂತಹ ಪ್ರಕರಣ ಅಲ್ಲ ಎಂದು ನ್ಯಾಯಾಧೀಶರು ಹೇಳಿದ್ದಾರೆ. ಸಿಬಿಐ ಈ ಪ್ರಕರಣವನ್ನು ಅಪರೂಪದ ಪ್ರಕರಣ ಎಂದು ಸಾಬೀತುಪಡಿಸಲು ಸೋತಿದೆ. ಬೇರೆ ಪಕ್ಷಗಳ ಸರ್ಕಾರ ಇರುವ ರಾಜ್ಯಗಳಲ್ಲಿ ಅತ್ಯಾಚಾರ, ಆತ್ಮಹತ್ಯೆ ಹಗರಣಗಳು ನಡೆದಾಗ ಸಿಬಿಐ ತನಿಖೆಗೆ ಒತ್ತಾಯಿಸುವುದು BJP ಗರ ಚಾಳಿ. ಹಿಂದೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇದ್ದಾಗ ಡಿವೈಎಸ್ಪಿ ಗಣಪತಿ, ಐಎಎಸ್ ಅಧಿಕಾರಿ ಡಿ ಕೆ ರವಿ ಆತ್ಮಹತ್ಯೆ ಪ್ರಕರಣವನ್ನು BJP ಗರ ಭಾರೀ ಪ್ರತಿಭಟನೆ ಒತ್ತಾಯದ ಕಾರಣಕ್ಕೆ ಸಿಬಿಐಗೆ ನೀಡಲಾಗಿತ್ತು. ಉತ್ತರ ಕನ್ನಡದ ಪರೇಶ್ ಮೇಸ್ತನ ಅಸಹಜ ಸಾವನ್ನು BJP ರಾಜಕೀಯ ಮೇಲಾಟಕ್ಕೆ ಬಳಸಿಕೊಂಡು ಮುಸ್ಲಿಮರ ತಲೆಗೆ ಕಟ್ಟಲು ಹೊರಟು ಕಡೆಗೆ ಅದನ್ನು ಸಿಬಿಐ ತನಿಖೆಗೆ ಒಪ್ಪಿಸಲಾಗಿತ್ತು. ಈ ಮೂರು ಪ್ರಕರಣಗಳಲ್ಲಿ ರಾಜ್ಯದ ಪೊಲೀಸರ ತನಿಖೆಯ ತೀರ್ಮಾನವೇ ನಿಜವಾಗಿತ್ತು. ಸಿಬಿಐ ತನಿಖೆಯಿಂದ BJP ಗರು ಆರೋಪಿಸಿದ ಯಾವ ಅಂಶಗಳು ನಿಜವಲ್ಲ ಎಂಬುದು ಜಗಜ್ಜಾಹೀರಾಗಿತ್ತು. ಆದರೆ ಈಗಲೂ BJP ಯವರದು ಅದೇ ಹಳೆಯ ಚಾಳಿ. ಕೋಲ್ಕತ್ತಾದ ವೈದ್ಯೆಯ ಪ್ರಕರಣದ ವಿಚಾರಣೆಯನ್ನು ಇಷ್ಟು ಬೇಗ ಮುಗಿಸಿದ ಸಿಬಿಐ ಮತ್ತು ಕೋರ್ಟ್ನ ಕ್ರಮವನ್ನು ಶ್ಲಾಘಿಸಲೇಬೇಕು. ಆದರೆ ಇಂತಹ ಎಲ್ಲ ಪ್ರಕರಣಗಳು ಇಷ್ಟೇ ತುರ್ತಾಗಿ ವಿಚಾರಣೆ ಮುಗಿಸಿ ತೀರ್ಪು ಕೊಡಲ್ಲ ಯಾಕೆ ಎಂಬ ಪ್ರಶ್ನೆಗೆ ಉತ್ತರ ಕೊಡುವವರು ಯಾರು? ಇದಕ್ಕಿಂತಲೂ ಭೀಕರ ಪ್ರಕರಣ ಎರಡು ಸಾವಿರದ ಹನ್ನೆರಡರಲ್ಲಿ ದೆಹಲಿಯಲ್ಲಿ ನಡೆದಿತ್ತು. ಪ್ಯಾರಾಮೆಡಿಕಲ್ ಓದುತ್ತಿದ್ದ ವಿದ್ಯಾರ್ಥಿನಿ ನಿರ್ಭಯಳ ಸಾಮೂಹಿಕ ಅತ್ಯಾಚಾರ, ನಂತರ ಆಕೆಯ ಚಿಕಿತ್ಸೆ, ಸಾವು, ದೇಶಾದ್ಯಂತ ಭುಗಿಲೆದ್ದ ಪ್ರತಿಭಟನೆ ಎಲ್ಲದಕ್ಕೂ ನಾವು ಸಾಕ್ಷಿಯಾಗಿದ್ದೇವೆ. ತನ್ನ ಗೆಳೆಯನ ಜೊತೆ ರಾತ್ರಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದಾಗ ಗೆಳೆಯನ ಮುಂದೆಯೇ ಯುವತಿಯ ಮೇಲೆ ಪೈಶಾಚಿಕ ಕೃತ್ಯ ನಡೆದಿತ್ತು. ಆರು ಮಂದಿ ಕಾಮುಕರು ಆಕೆಯ ಗೆಳೆಯನನ್ನು ಬಸ್ಸಿನಿಂದ ಹೊರಕ್ಕೆ ತಳ್ಳಿ ಒಬ್ಬರಾದ ಮೇಲೊಬ್ಬರು ಅತ್ಯಾಚಾರ ನಡೆಸಿ ಆಕೆಯ ಮರ್ಮಾಂಗಕ್ಕೆ ಕಬ್ಬಿಣದ ರಾಡ್ ತುರುಕಿ ಭೀಕರ ಸ್ಥಿತಿಯಲ್ಲಿದ್ದ ಆಕೆಯನ್ನು ಚಲಿಸುತ್ತಿರುವ ಬಸ್ಸಿನಿಂದ ರಸ್ತೆಗೆ ಎಸೆದು ಹೋಗಿದ್ದರು. ಯುವಕನ ದೂರಿನ ಮೇಲೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಆರೋಪಿಗಳ ಹೆಡೆಮುರಿ ಕಟ್ಟಿದ್ದರು. ಅಕ್ಷಯ್ ಠಾಕೂರ್, ವಿನಯ್ ಶರ್ಮಾ, ಪವನ್ ಗುಪ್ತಾ ಮತ್ತು ಅಪ್ರಾಪ್ತ ರಾಮ್ ಸಿಂಗ್ ಮತ್ತು ಬಸ್ ಚಾಲಕ ಮತ್ತು ಅವನ ಸಹೋದರ ಮುಖೇಶ್ ಸಿಂಗ್ ಈ ಭಯಾನಕ ಕೃತ್ಯದ ಪಾತಕಿಗಳು. ಮನಮೋಹನ್ ಸಿಂಗ್ ಸರ್ಕಾರ ಯುವತಿಯನ್ನು ಚಿಕಿತ್ಸೆಗಾಗಿ ಸಿಂಗಾಪುರಕ್ಕೆ ಏರ್ಲಿಫ್ಟ್ ಮಾಡಿ ಕರೆದೊಯ್ದಿತ್ತು. ಒಂದು ವಾರ ಆಸ್ಪತ್ರೆಯಲ್ಲಿ ಅರೆಜೀವವಾಗಿದ್ದ ನಿರ್ಭಯ ಉಸಿರು ಚೆಲ್ಲಿದ್ದಳು. ಆಗ ದೇಶಾದ್ಯಂತ ಭುಗಿಲೆದ್ದ ಪ್ರತಿಭಟನೆಗೆ ಎಲ್ಲ ಪಕ್ಷಗಳು, ಸಂಘಟನೆಗಳು, ಸಾರ್ವಜನಿಕರು ಸಾಥ್ ನೀಡಿದ್ದರು. ಅದರ ಪರಿಣಾಮವಾಗಿ ಕೇಂದ್ರ ಸರ್ಕಾರ ಲೈಂಗಿಕ ಶೋಷಣೆಗೊಳಗಾದವರ ಪುನರ್ವಸತಿಗಾಗಿ ನಿರ್ಭಯ ನಿಧಿಯನ್ನು ಸ್ಥಾಪಿಸಿತ್ತು. ಈ ಪ್ರಕರಣದ ತೀರ್ಪು ಒಂದೇ ವರ್ಷದಲ್ಲಿ ಬಂದಿದ್ದರೂ ಅದು ಜಾರಿಯಾಗಲು ಎಂಟು ವರ್ಷಗಳೇ ಬೇಕಾದವು. ಆರೋಪಿಗಳಲ್ಲಿ ಒಬ್ಬ ಬಾಲಾಪರಾಧಿ ಆಗಿರುವ ಕಾರಣ ಆತ ಶಿಕ್ಷೆಯಿಂದ ತಪ್ಪಿಸಿಕೊಂಡ. ಮತ್ತೊಬ್ಬ ಜೈಲಿನಲ್ಲೇ ಆತ್ಮಹತ್ಯೆಗೆ ಶರಣಾದ. ಉಳಿದ ನಾಲ್ವರು ಗಲ್ಲು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಒಬ್ಬರಾದ ಮೇಲೆ ಒಬ್ಬರಂತೆ ಮೇಲ್ಮನವಿ ಸಲ್ಲಿಸುತ್ತಾ ಕಾಲಹರಣ ಮಾಡಿದ್ದರು. ಎರಡು ಸಾವಿರದ ಹನ್ನೆರಡರ ಡಿಸೆಂಬರ್ ಹದಿನಾರರಂದು ಆರು ಜನರಿಂದ ನಿರ್ಭಯ ಮೇಲೆ ಕ್ರೂರ ಅತ್ಯಾಚಾರ ನಡೆದಿತ್ತು.
ಎರಡು ಸಾವಿರದ ಹದಿಮೂರು ಜನವರಿ ಮೂರರಂದು ಕೊಲೆ, ಸಾಮೂಹಿಕ ಅತ್ಯಾಚಾರ, ಕೊಲೆ ಯತ್ನ, ಅಪಹರಣ, ಅಸ್ವಾಭಾವಿಕ ಅಪರಾಧಗಳು ಮತ್ತು ಡಕಾಯಿತಿ ಸೇರಿದಂತೆ ಐದು ವಯಸ್ಕ ಆರೋಪಿಗಳ ವಿರುದ್ಧ ದೆಹಲಿ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಿದ್ದರು. ಎರಡು ಸಾವಿರದ ಹದಿಮೂರು ಜನವರಿ ಇಪ್ಪತ್ತೆಂಟರಂದು ಆರನೇ ಆರೋಪಿ ಅಪ್ರಾಪ್ತ ಎಂದು ಬಾಲನ್ಯಾಯ ಮಂಡಳಿ ತೀರ್ಪು ನೀಡಿತ್ತು. ಜನವರಿ ಏಳು ಎರಡು ಸಾವಿರದ ಇಪ್ಪತ್ತು ನಿರ್ಭಯಾ ಪ್ರಕರಣದಲ್ಲಿ ಮರಣದಂಡನೆಗೆ ಗುರಿಯಾಗಿರುವ ನಾಲ್ವರು ಅಪರಾಧಿಗಳನ್ನು ಜನವರಿ ಇಪ್ಪತ್ತೆರಡರಂದು ಬೆಳಿಗ್ಗೆ ಏಳು ಗಂಟೆಗೆ ಗಲ್ಲಿಗೇರಿಸಲಾಗುವುದು ಎಂದು ದೆಹಲಿ ನ್ಯಾಯಾಲಯವು ಡೆತ್ ವಾರಂಟ್ ಹೊರಡಿಸಿತ್ತು. ಗಲ್ಲಿಗೇರಿದ ಕೆಲ ನಿಮಿಷಗಳಲ್ಲಿ ಅವರ ಸಾವನ್ನು ಘೋಷಿಸಲಾಯಿತು. ಸ್ನೇಹಿತರೆ, ದೆಹಲಿ ಮತ್ತು ಕೋಲ್ಕತ್ತಾದ ಈ ಎರಡು ಪ್ರಕರಣಗಳಲ್ಲಿ ಭಾರೀ ಪ್ರತಿಭಟನೆಗಳು, ಜನಾಕ್ರೋಶ ವ್ಯಕ್ತವಾದ ಕಾರಣ ಎಲ್ಲ ಕಾನೂನು ಪ್ರಕ್ರಿಯೆಗಳು ತ್ವರಿತವಾಗಿ ನಡೆದವು. ಹಾಗಿದ್ದರೆ ಬೇರೆಲ್ಲ ಅತ್ಯಾಚಾರ ಪ್ರಕರಣಗಳನ್ನು ಕೋರ್ಟುಗಳು ಇಷ್ಟೇ ಕಾಳಜಿಯಿಂದ ತ್ವರಿತವಾಗಿ ನಡೆಸಲ್ಲ ಯಾಕೆ ಎಂಬ ಪ್ರಶ್ನೆಯೊಂದು ಮೂಡುತ್ತದೆ. ಉತ್ತರ ಪ್ರದೇಶದಲ್ಲಿ ನಿರಂತರವಾಗಿ ಅಪ್ರಾಪ್ತರು ಸೇರಿದಂತೆ ಮಹಿಳೆಯರ ಸಾಮೂಹಿಕ ಅತ್ಯಾಚಾರ ಕೊಲೆಗಳಾಗುತ್ತಿವೆ. ಅತ್ಯಾಚಾರದಲ್ಲಿ ಯು ಪಿ ಮೊದಲ ಸ್ಥಾನದಲ್ಲಿದೆ. ಅಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳ ಸಾಮೂಹಿಕ ಅತ್ಯಾಚಾರ ಪ್ರಕರಣ ದಿನವೂ ವರದಿಯಾಗುತ್ತಿದೆ. ಆದರೆ ಅಲ್ಲಿನ ಕೋರ್ಟ್ಗಳೆಲ್ಲ ಏನು ಮಾಡುತ್ತಿವೆ? ಕೋರ್ಟ್ ಮೆಟ್ಟಿಲೇರುವ ಪ್ರಕರಣಗಳ ತ್ವರಿತ ಇತ್ಯರ್ಥವಾಗಿ ಅಪರಾಧಿಗಳಿಗೆ ಕಠಿಣ ಶಿಕ್ಷೆಯಾದರೆ ಮಾತ್ರ ಇಂತಹ ಪ್ರಕರಣಗಳನ್ನು ತಡೆಯಲು ಸಾಧ್ಯ ಎಂದು ನ್ಯಾಯಪೀಠಗಳಿಗೆ ಯಾಕೆ ಮನವರಿಕೆಯಾಗುತ್ತಿಲ್ಲ? ಅಷ್ಟಕ್ಕೂ ಭಾರೀ ಪ್ರತಿಭಟನೆಗಳಾದ ಎಲ್ಲ ಪ್ರಕರಣಗಳನ್ನು ತ್ವರಿತವಾಗಿ ಮುಗಿಸಿದ್ದಾರೆ ಅಥವಾ ಸರಿಯಾದ ತೀರ್ಪನ್ನೇ ನೀಡಿದ್ದಾರೆ ಎಂದುಕೊಳ್ಳುವಂತಿಲ್ಲ. ಉತ್ತರ ಪ್ರದೇಶದ ಹಾಥರಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಹದಿನಾಲ್ಕರಂದು ಹುಲ್ಲು ಕತ್ತರಿಸುತ್ತಿದ್ದ ಯುವತಿಯನ್ನು ನಾಲ್ವರು ದುಷ್ಕರ್ಮಿಗಳು ಅಪಹರಿಸಿ ಅತ್ಯಾಚಾರ ನಡೆಸಿದ್ದರು. ಇಷ್ಟಕ್ಕೆ ಸುಮ್ಮನಾಗದೆ ಯುವತಿಯ ಕತ್ತು ಸೀಳಿ ನಾಲಗೆಯನ್ನು ಕತ್ತರಿಸುವ ಮೂಲಕ ಕ್ರೌರ್ಯ ಮೆರೆದಿದ್ದರು. ಎರಡು ವಾರ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದ ಯುವತಿ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ದೆಹಲಿಯ ಸಫ್ದರ್ಜಂಗ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದರು. ಪೊಲೀಸರೇ ಯುವತಿಯ ಮೃತದೇಹವನ್ನು ಆಕೆಯ ಮನೆಯ ಬಳಿ ತಂದು ಕುಟುಂಬದವರನ್ನು ಮನೆಯೊಳಗೆ ಕೂಡಿ ಹಾಕಿ ಪೊಲೀಸರೇ ಮೃತದೇಹವನ್ನು ಸುಟ್ಟು ಹಾಕಿದ್ದರು. ಇದು ಸಾರ್ವಜನಿಕರ ಮತ್ತು ವಿರೋಧ ಪಕ್ಷಗಳ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಈ ಪ್ರಕರಣದಲ್ಲಿ ಮೇಲ್ಜಾತಿಯ ಸಂದೀಪ್, ರಾಮ್, ಲವಕುಶ್ ಮತ್ತು ರವಿ ಎಂಬ ಯುವಕರನ್ನು ಬಂಧಿಸಲಾಗಿತ್ತು. ನಂತರ ಸಿಬಿಐ ತನಿಖೆಗೆ ವಹಿಸಲಾಗಿತ್ತು. ಎಸ್ಸಿ ಎಸ್ಟಿ ನ್ಯಾಯಾಲಯವು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ನಲ್ಲಿ ಪ್ರಕರಣವನ್ನು ಮುಗಿಸಿದೆ. ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಮೂವರು ಆರೋಪಿಗಳನ್ನು ಖುಲಾಸೆಗೊಳಿಸಿದೆ ಮತ್ತು ಒಬ್ಬ ವ್ಯಕ್ತಿಯನ್ನು ತಪ್ಪಿತಸ್ಥ ಎಂದು ಘೋಷಿಸಿ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಈ ಪ್ರಕರಣವನ್ನು ಯೋಗಿ ಸರ್ಕಾರ ಮತ್ತು ಪೊಲೀಸರು ನಿರ್ವಹಿಸಿದ ರೀತಿ ಭಾರೀ ಜನಾಕ್ರೋಶಕ್ಕೆ ಈಡಾಗಿತ್ತು. ಯುವತಿಯ ಮೃತದೇಹವನ್ನು ಆಕೆಯ ಮನೆಯ ಬಳಿ ತಂದ ಪೊಲೀಸರು ಕುಟುಂಬದವರನ್ನು ಮನೆಯಿಂದಾಚೆಗೆ ಬರಲೂ ಬಿಡದೆ, ಯಾವ ಅಂತ್ಯವಿಧಿಯನ್ನು ಮಾಡಲು ಅವಕಾಶ ಕೊಡದೆ ಕಗ್ಗತ್ತಲ ರಾತ್ರಿಯಲ್ಲಿ ಪೆಟ್ರೋಲ್ ಸುರಿದು ಕೊಳ್ಳಿಟ್ಟಿದ್ದರು. ಇದನ್ನು ಪತ್ರಕರ್ತೆಯೊಬ್ಬರು ಮರೆಯಲ್ಲಿ ನಿಂತು ವಿಡಿಯೋ ಚಿತ್ರೀಕರಣ ಮಾಡಿಕೊಂಡ ನಂತರ ಇದು ಬಯಲಾಗಿತ್ತು. ಸರ್ಕಾರದ ಅಮಾನವೀಯ ನಡೆ ಬಹಿರಂಗಗೊಂಡ ನಂತರ ದೇಶದೆಲ್ಲೆಡೆ ಭಾರೀ ಆಕ್ರೋಶಕ್ಕೆ ಕಾರಣವಾಗಿತ್ತು. ಈ ಪ್ರಕರಣದಲ್ಲಿ ಅತ್ಯಾಚಾರ ನಡೆದಿಲ್ಲ, ಪರಸ್ಪರ ಒಪ್ಪಿತ ಕ್ರಿಯೆ ಎಂಬ ರೀತಿಯಲ್ಲಿ ಫೊರೆನ್ಸಿಕ್ ವರದಿಗಳು ಹೇಳಿರುವುದು, ಆಕೆ ಪ್ರತಿರೋಧ ತೋರಿದ ಗುರುತಿಲ್ಲ ಎಂದು ಹೇಳಿರುವುದು, ಕತ್ತು ಹಿಸುಕಿ ಸಾವಿಗೆ ಕಾರಣರಾದವರನ್ನು ಮಾತ್ರ ಶಿಕ್ಷೆಗೆ ಗುರಿಪಡಿಸಿರುವುದು ತೀವ್ರ ಅನುಮಾನಕ್ಕೆ ಎಡೆ ಮಾಡಿದೆ. ಸಂತ್ರಸ್ತೆ ಆಸ್ಪತ್ರೆಯಲ್ಲಿ ನೀಡಿದ ಮೊದಲ ಹೇಳಿಕೆಯಲ್ಲಿ ಸಂದೀಪನ ಹೆಸರನ್ನಷ್ಟೇ ಹೇಳಿದ್ದಳು. ಆ ಆಧಾರದಲ್ಲಿ ಎಫ್ಐಆರ್ ದಾಖಲಿಸಲಾಗಿತ್ತು. ಆದರೆ ಎರಡನೇ ಹೇಳಿಕೆಯಲ್ಲಿ ಆಕೆ ಮಿಕ್ಕ ನಾಲ್ವರ ಹೆಸರನ್ನು ಹೇಳಿದ್ದಳು. ಆದರೆ ಅದು ಎಫ್ಐಆರ್ನಲ್ಲಿ ದಾಖಲಾಗಿಲ್ಲ. ಇದು ಪ್ರಕರಣದಲ್ಲಿ ಮೂವರ ಖುಲಾಸೆಗೆ ಕಾರಣವಾಯಿತು. ಪ್ರಕರಣ ದಾಖಲಾಗಿ ಮೂರೇ ವರ್ಷದಲ್ಲಿ ವಿಚಾರಣೆ ಮುಗಿದು ತೀರ್ಪು ಬಂತು. ಮೂವರು ಖುಲಾಸೆಯಾದರು. ಒಬ್ಬನಿಗೆ ಜೀವಾವಧಿ ಶಿಕ್ಷೆಯಾಗಿದೆ. ಆದರೆ ಉತ್ತರ ಪ್ರದೇಶದಲ್ಲಿ ಇಂತಹ ಪ್ರಕರಣಗಳನ್ನು ದಿನವೂ ನಡೆಯುತ್ತಿರುವಾಗ ಈ ತೀರ್ಪು ಕೊಟ್ಟ ಸಂದೇಶವೇನು? ಉತ್ತರ ಪ್ರದೇಶದ ಉನ್ನಾವ್ನಲ್ಲಿ BJP ಶಾಸಕ ಕುಲ್ದೀಪ್ ಸೆಂಗಾರ್ ಮತ್ತು ಆತನ ಗ್ಯಾಂಗ್ನಿಂದಲೇ ಯುವತಿಯೊಬ್ಬಳು ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗಿ ಕಾನೂನು ಹೋರಾಟ ನಡೆಸಿದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಪೊಲೀಸ್ ಠಾಣೆಯಲ್ಲಿ ದೂರು ಕೊಡಲು ಹೋದ ಆಕೆಯ ತಂದೆಯನ್ನು ಪೊಲೀಸರೇ ಹೊಡೆದು ಸಾಯಿಸಿದ್ದರು. ಕೋರ್ಟ್ಗೆ ಹೋಗುವಾಗ ಆಕೆಯ ವಕೀಲರು ಮತ್ತು ಸಂಬಂಧಿಗಳಿದ್ದ ಕಾರಿಗೆ ಅಪಘಾತ ಮಾಡಿಸಿ ಇಬ್ಬರನ್ನು ಅಲ್ಲೇ ಮುಗಿಸಿದ್ದರು. ಇದಾದ ನಂತರ ಆರೋಪಿ ಸೆಂಗಾರ್ಗೆ ಜೀವಾವಧಿ ಶಿಕ್ಷೆ ಕೊಡೋದು ಕೋರ್ಟ್ಗೆ ಅನಿವಾರ್ಯ ಎನಿಸಿತ್ತೋ ಏನೋ, ಆತ ಈಗ ಶಿಕ್ಷೆ ಅನುಭವಿಸುತ್ತಿದ್ದಾನೆ. ಆದರೆ ಈ ಹೋರಾಟದಲ್ಲಿ ಆಕೆ ಕಳೆದುಕೊಂಡದ್ದೆಷ್ಟು? ಮೊದಲೇ ಜರ್ಜರಿತಗೊಂಡ ದೇಹ ಮನಸ್ಸಿಗೆ ಇನ್ನಷ್ಟು ಆಘಾತ ನೀಡುವ ನಮ್ಮ ವ್ಯವಸ್ಥೆ ಎಂಥದ್ದು? ಅತ್ಯಾಚಾರಕ್ಕೊಳಗಾದ ಯುವತಿಯನ್ನು ಈ ಕಿರಾತಕರು ಕಾಡಿದ ಪರಿ ಊಹಿಸಲೂ ಸಾಧ್ಯವಿಲ್ಲ. ಅಂದರೆ ಅವರಿಗೆ ಈ ನೆಲದ ಕಾನೂನು ಯಾವ ಭಯವನ್ನೂ ಉಂಟು ಮಾಡಿರಲಿಲ್ಲ. ಜಾಮೀನಿನಲ್ಲಿ ಹೊರಗಿದ್ದ ಆರೋಪಿ ಶಾಸಕ ತನ್ನ ಸಂಗಡಿಗರಿಂದ ಆಕೆಯ ಕಾನೂನು ಹೋರಾಟ ಕೊನೆಗಾಣಿಸಲು ಇನ್ನಿಲ್ಲದ ಕಸರತ್ತು ನಡೆಸಿದ್ದನು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಣಿಪುರದಲ್ಲಿ ನಡೆದ ಇಬ್ಬರು ಕುಕಿ ಯುವತಿಯರ ಬೆತ್ತಲೆ ಮೆರವಣಿಗೆ ಸಾಮೂಹಿಕ ಅತ್ಯಾಚಾರ ಕೊಲೆ ಮಾಡಿದ ಪ್ರಕರಣ ಮೂರು ತಿಂಗಳ ನಂತರ ಬೆಳಕಿಗೆ ಬಂದಿತ್ತು. ಆ ಪ್ರಕರಣದಲ್ಲಿ ಐವರು ಆರೋಪಿಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂಧಿಸಲಾಗಿದೆ. ಪ್ರಕರಣದ ವಿಚಾರಣೆ ಇನ್ನೂ ಮುಗಿದಿಲ್ಲ. ಮಣಿಪುರದ ಪ್ರಕರಣ ದೇಶ ವಿದೇಶದಲ್ಲೂ ಭಾರೀ ಪ್ರತಿಭಟನೆಗೆ ಕಾರಣವಾಗಿತ್ತು. ಸ್ನೇಹಿತರೆ, ಈಗ ಕರ್ನಾಟಕದ ವಿಚಾರಕ್ಕೆ ಬರೋಣ. ಎರಡು ಸಾವಿರದ ಹನ್ನೆರಡರಲ್ಲಿ ಧರ್ಮಸ್ಥಳದ ವಿದ್ಯಾರ್ಥಿನಿ ಸೌಜನ್ಯಳ ಅತ್ಯಾಚಾರ ಕೊಲೆಯ ಅಪರಾಧಿಗಳು ಇಂದಿಗೂ ಪತ್ತೆಯಾಗಿಲ್ಲ. ಕೊಲೆಯಾದ ಮರುದಿನ ಧರ್ಮಸ್ಥಳದ ಗೊಮ್ಮಟಗಿರಿ ಮೆಟ್ಟಿಲ ಮೇಲೆ ಕುಳಿತಿದ್ದ ಖಿನ್ನತೆಯ ಕಾಯಿಲೆಯಿಂದ ಬಳಲುತ್ತಿದ್ದ ಅಮಾಯಕ ಕಾರ್ಕಳದ ಸಂತೋಷ್ನನ್ನು ಹಿಡಿದ ಕೆಲ ಸ್ಥಳೀಯರು ಆತನೇ ಅತ್ಯಾಚಾರಿ ಇರಬಹುದು ಎಂದು ಪೊಲೀಸರಿಗೆ ಒಪ್ಪಿಸಿದ್ದರು. ರಾಜ್ಯದಲ್ಲಿದ್ದ BJP ಸರ್ಕಾರ ಈ ಪ್ರಕರಣವನ್ನು ಸಿಐಡಿಗೆ ಒಪ್ಪಿಸಿತ್ತು. ಸೌಜನ್ಯ ಕುಟುಂಬದವರು ಅಲ್ಲಿನ ಸ್ಥಳೀಯ ಮೂವರು ಯುವಕರ ಮೇಲೆ ಸಂಶಯ ವ್ಯಕ್ತಪಡಿಸಿದ್ದರೂ ಪೊಲೀಸರು ಈ ನಿಟ್ಟಿನಲ್ಲಿ ತನಿಖೆ ನಡೆಸಿರಲಿಲ್ಲ. ನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಪ್ರತಿಭಟನೆ ನಡೆದು ಸಿಬಿಐ ತನಿಖೆಗೆ ಒಪ್ಪಿಸುವಂತೆ ಒತ್ತಡ ಬಂದ ನಂತರ ಆಗ ಹೊಸದಾಗಿ ಬಂದ ಸಿದ್ದರಾಮಯ್ಯ ಅವರ ಸರ್ಕಾರ ಸಿಬಿಐಗೆ ವಹಿಸಿತ್ತು. ಆದರೆ ಶಂಕಿತ ಸಂತೋಷ್ ಅಪರಾಧಿ ಹೌದೋ ಅಲ್ವೋ ಎಂಬ ನಿಟ್ಟಿನಲ್ಲಿ ಮಾತ್ರ ಹನ್ನೊಂದು ವರ್ಷಗಳ ಕಾಲ ವಿಚಾರಣೆ ನಡೆದು ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ನಲ್ಲಿ ಸಂತೋಷ್ ನಿರಪರಾಧಿ ಎಂಬ ತೀರ್ಪು ಬಂತು. ಆ ನಂತರ ಆರು ತಿಂಗಳ ಕಾಲ ಸೌಜನ್ಯ ಕುಟುಂಬ, ಹಲವು ಸಂಘಟನೆಗಳು ನ್ಯಾಯಕ್ಕಾಗಿ ಬೀದಿಗಿಳಿದು ರಾಜ್ಯಾದ್ಯಂತ ಹೋರಾಟ ನಡೆಸಿ ಮರುತನಿಖೆಗೆ ಒತ್ತಾಯಿಸಿದವು. ಮರುತನಿಖೆಗೆ ಕೋರಿದ್ದ ಅರ್ಜಿಯನ್ನು ಹೈಕೋರ್ಟ್ ತಿರಸ್ಕರಿಸಿದೆ. ಸೌಜನ್ಯಳನ್ನು ಅಪಹರಿಸಿ ಅಮಾನುಷವಾಗಿ ಅತ್ಯಾಚಾರಗೈದು ಕೊಂದು ಕಾಡಿನಲ್ಲಿ ಬಿಸಾಕಿದವರು ಯಾರು ಎಂಬುದನ್ನು ಪತ್ತೆ ಮಾಡುವಲ್ಲಿ ನಮ್ಮ ಪೊಲೀಸರು, ಕೋರ್ಟ್ಗಳು ಸಂಪೂರ್ಣವಾಗಿ ವಿಫಲವಾದವು. ಗೋಲ್ಡನ್ ಅವರ್ನಲ್ಲಿ ಅಮೂಲ್ಯವಾದ ಸಾಕ್ಷ್ಯಗಳನ್ನು ನಾಶ ಮಾಡಿದ ವೈದ್ಯರು, ಸರಿಯಾದ ರೀತಿಯಲ್ಲಿ ಸಾಕ್ಷಿ ಸಂಗ್ರಹಿಸದ ಪೊಲೀಸರು, ಕುಟುಂಬದವರು ಸಂಶಯಿಸಿದ ವ್ಯಕ್ತಿಗಳನ್ನು ತನಿಖೆಗೆ ಒಳಪಡಿಸದ ತನಿಖಾಧಿಕಾರಿಗಳು ಎಲ್ಲರೂ ಸೇರಿ ಸೌಜನ್ಯಳೆಂಬ ಎಳೆ ಹುಡುಗಿಯನ್ನು ಹರಿದು ಮುಕ್ಕಿದ ಕಿರಾತಕರನ್ನು ಬಚಾವು ಮಾಡಿ ನ್ಯಾಯವನ್ನು ಅಣಕಿಸುವಂತೆ ಮಾಡಿದರು. ಸಂತೋಷ್ ಬಿಡುಗಡೆಯಾದ. ಆದರೆ ಆತನ ಬಂಧನದಿಂದ ಇಡೀ ಕುಟುಂಬವೇ ಸರ್ವನಾಶವಾಗಿತ್ತು. ಕರ್ತವ್ಯಲೋಪ ಎಸಗಿದ ಅಧಿಕಾರಿಗಳು ಆರಾಮವಾಗಿದ್ದಾರೆ. ಈ ನೆಲದ ಕಾನೂನು ಬಡ ಕುಟುಂಬದ ಸೌಜನ್ಯಳ ಪಕ್ಷಪಾತಿಯಾಗಲಿಲ್ಲ ಎಂಬುದು ದುರಂತ. ಎಷ್ಟೇ ಹೋರಾಟ ಮಾಡಿದರೂ ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ಲ. ಮಗಳ ಕೊಲೆಗಾರ ಎಂದಾದರೂ ಸಿಗುತ್ತಾನೆ ಎಂಬ ಕನಸು ಕಂಡಿದ್ದ ತಂದೆ ಚಂದಪ್ಪಗೌಡ ಕಳೆದ ವಾರ ಕಾಲವಶವಾಗಿದ್ದಾರೆ. ಹತ್ತು ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕದಲ್ಲಿ ಭಾರೀ ಸುದ್ದಿ ಮಾಡಿದ್ದು ಹೊಸನಗರದ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿ ಸ್ವಾಮೀಜಿಯ ಅತ್ಯಾಚಾರ ಪ್ರಕರಣ. ಎರಡು ಸಾವಿರದ ಹದಿನಾಲ್ಕರ ಆಗಸ್ಟ್ ಹದಿನೇಳರಂದು ರಾಮಕಥಾ ಗಾಯಕಿಯೊಬ್ಬರು ತಮ್ಮ ಮೇಲೆ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿ ಸ್ವಾಮೀಜಿ ಹಲವು ವರ್ಷಗಳಿಂದ ಅತ್ಯಾಚಾರ ನಡೆಸಿದ್ದಾರೆ ಎಂದು ದೂರು ನೀಡಿದ್ದರು. ಈ ಬಗ್ಗೆ ತನಿಖೆ ನಡೆಸಿದ ಸಿಐಡಿ ಪೊಲೀಸರು ಸ್ವಾಮೀಜಿ ವಿರುದ್ಧ ಆರೋಪ ಪಟ್ಟಿ ಸಲ್ಲಿಸಿದ್ದರು. ಆದರೆ ಅತ್ಯಾಚಾರ ಆರೋಪಿಯನ್ನು ಒಂದು ದಿನಕ್ಕೂ ಬಂಧಿಸಲಿಲ್ಲ. ಬದಲಿಗೆ ಸ್ವಾಮೀಜಿ ನೀಡಿದ ಪ್ರತಿದೂರಿನ ಮೇಲೆ ಸಂತ್ರಸ್ತೆಯನ್ನೇ ಬಂಧಿಸಿದ್ದರು. ಪ್ರಭಾವಿ ಬ್ರಾಹ್ಮಣ ಪೀಠವಾದ ಕಾರಣ ರಾಜ್ಯ ಹೈಕೋರ್ಟಿನ ಸುಮಾರು ಏಳೆಂಟು ನ್ಯಾಯಮೂರ್ತಿಗಳು ಈ ಪ್ರಕರಣದ ವಿಚಾರಣೆಯಿಂದ ಹಿಂದೆ ಸರಿದದ್ದು ಒಂದು ದಾಖಲೆಯೇ ಸರಿ. ತ್ವರಿತವಾಗಿ ನಡೆದ ವಿಚಾರಣೆಯು ಇದು ಒಪ್ಪಿತ ಸಂಬಂಧ ಎಂಬ ತೀರ್ಪಿನೊಂದಿಗೆ ಕೊನೆಗೊಂಡಿತ್ತು. ನಿರ್ದೋಷಿಯಾದ ಸ್ವಾಮೀಜಿ ಈಗಲೂ ಪೀಠಾಧ್ಯಕ್ಷ, ಸಕಲ ಗೌರವ ಸಮ್ಮಾನಗಳಿಗೆ ಭಾಜನ. ದೂರುದಾರೆ ಹಾಡುವುದನ್ನು ನಿಲ್ಲಿಸಿದ್ದಾರೆ. ಅವಮಾನದಿಂದ ನಲುಗಿ ಹೋಗಿದ್ದಾರೆ. ಕುಟುಂಬದ ಬೆಂಬಲವಿದ್ದರೂ ಆಕೆಗೆ ಹಿಂದಿನ ಜೀವನ ಸಿಕ್ಕಿಲ್ಲ. ಆರೋಪಿ ಮಾತ್ರ ರಾಜಾರೋಷವಾಗಿ ಬದುಕುತ್ತಿದ್ದಾನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಡದಿ ಧ್ಯಾನಪೀಠದ ಸ್ವಾಮಿ ನಿತ್ಯಾನಂದನ ಮೇಲೆ ಅತ್ಯಾಚಾರದ ಆರೋಪವನ್ನು ಮಠದ ಭಕ್ತೆಯೊಬ್ಬರು ಮಾಡಿದ್ದರು. ಈ ಪ್ರಕರಣದಲ್ಲಿ ಬಂಧನಕ್ಕೊಳಗಾದ ನಿತ್ಯಾನಂದ ಐವತ್ತು ದಿನಗಳ ನಂತರ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾನೆ. ಪ್ರಕರಣ ಇನ್ನೂ ಇತ್ಯರ್ಥ ಆಗಿಲ್ಲ. ಆರೋಪಿ ತನ್ನ ಲೊಕೇಶನ್ ಶಿಫ್ಟ್ ಮಾಡಿದ್ದಾನೆ. ನಾಲ್ಕು ವರ್ಷಗಳ ಹಿಂದೆ ವಿದೇಶದಲ್ಲಿ ದ್ವೀಪವನ್ನೇ ಖರೀದಿಸಿ ಕೈಲಾಸ ಎಂದು ಹೆಸರಿಟ್ಟು ಅಲ್ಲಿ ತನ್ನ ಕಾಯಕವನ್ನು ಮುಂದುವರಿಸಿದ್ದಾನೆ. ಆದರೆ ಸಂತ್ರಸ್ತೆಗೆ ನ್ಯಾಯ ಇನ್ನೂ ಸಿಕ್ಕಿಲ್ಲ.
ರಾಘವೇಶ್ವರ ಭಾರತಿ ಸ್ವಾಮಿ ಮತ್ತು ಬಿಡದಿಯ ನಿತ್ಯಾನಂದ ಸ್ವಾಮಿ ಇಬ್ಬರು ತಮ್ಮ ಮಠದ ಭಕ್ತೆಯರು ಮತ್ತು ಗುರುವೆಂದು ನಂಬಿ ಬಂದ ಮಹಿಳೆಯರನ್ನು ತಮ್ಮ ಕಾಮವಾಂಛೆಗೆ ಬಳಸಿಕೊಂಡವರು. ಅದು ದೇವರ ಹೆಸರಿನಲ್ಲಿ. ಇಬ್ಬರು ಯಾವುದೇ ತೊಂದರೆ ಅನುಭವಿಸದೆ ಸಮಾಜದಲ್ಲಿ ಇನ್ನಷ್ಟು ಭಕ್ತ ಪಡೆಯನ್ನು ಕಟ್ಟಿಕೊಂಡು ಮಜವಾಗಿದ್ದಾರೆ. ಉತ್ತರ ಭಾರತದಲ್ಲಿ ಇಂತಹ ಸ್ತ್ರೀ ಶೋಷಕ ಆಧ್ಯಾತ್ಮ ಗುರುಗಳು, ಕಾವಿದಾರಿಗಳು ಸಾಲು ಸಾಲು ಸಿಗುತ್ತಾರೆ. ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಅನುಭವಿಸುತ್ತಿರುವ ಅಸಾರಾಂ ಬಾಪು, ರಾಮ್ ರಹೀಂ ತರಹದ ಸ್ವಯಂ ಘೋಷಿತ ದೇವಮಾನವರಿಗೆ ತಿಂಗಳಾವರ್ತಿ ಪೆರೋಲ್ ಕೊಡಲು ಕೋರ್ಟ್ಗಳು ಇವೆ. ಶೋಕಿವಾಲ ರಾಮ್ ರಹೀಂ ಲೋಕಸಭಾ ಚುನಾವಣೆ, ಹರಿಯಾಣದ ವಿಧಾನಸಭಾ ಚುನಾವಣೆಗಳಿಗೆ ತಿಂಗಳಿರುವಾಗ ಪೆರೋಲ್ನಲ್ಲಿ ಹೊರಬಂದು ಚುನಾವಣಾ ಪ್ರಚಾರ ನಡೆಸುತ್ತಾನೆ. ಇಂತಹ ಸಮಾಜಘಾತುಕ ವ್ಯಕ್ತಿಗಳಿಗೆ ಸರ್ಕಾರಗಳೇ ಬೆಂಬಲಕ್ಕೆ ನಿಲ್ಲುತ್ತವೆ. ಈ ಮಧ್ಯೆ ಅವರಿಂದ ಶೋಷಣೆಗೊಳಗಾದ ಬಡ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲು ಸಾಧ್ಯವೇ? ಅಪ್ರಾಪ್ತ ವಯಸ್ಸಿನ ಮಕ್ಕಳ ಲೈಂಗಿಕ ಶೋಷಣೆ ತಡೆಗೆ ಪೋಕ್ಸೋ ಕಾಯ್ದೆ ಜಾರಿಗೊಳಿಸಿ ಒಂದು ದಶಕ ಕಳೆದಿದೆ. ಆದರೆ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ನಿಂತಿಲ್ಲ. ಲಕ್ಷಾಂತರ ಪ್ರಕರಣಗಳು ಇತ್ಯರ್ಥವಾಗದೆ ಬಾಕಿ ಉಳಿದಿವೆ. ಬಾಕಿ ಇರುವ ಪ್ರಕರಣಗಳ ಇತ್ಯರ್ಥಕ್ಕೆ ಕನಿಷ್ಠ ಒಂಬತ್ತು ವರ್ಷಗಳು ಬೇಕಾಗುತ್ತವೆ ಎಂದು ವರದಿಯೊಂದು ಹೇಳಿದೆ. ಅಂದರೆ ಬಾಲ್ಯದಲ್ಲಿ ಶೋಷಣೆಗೊಳಗಾದ ಬಾಲೆಗೆ ನ್ಯಾಯ ಸಿಗುವಾಗ ಆಕೆ ಯೌವನಕ್ಕೆ ಕಾಲಿಡುತ್ತಾಳೆ. ಕಾಯ್ದೆ ಜಾರಿಯಾಗುವಾಗಲೇ ದೇಶದಲ್ಲಿ ಸುಮಾರು ಒಂದೂವರೆ ಸಾವಿರ ತ್ವರಿತ ನ್ಯಾಯಾಲಯಗಳನ್ನು ಸ್ಥಾಪಿಸಲಾಗಿದೆ. ಆದರೆ ಅವುಗಳ ನಿರ್ವಹಣೆ ಇಲ್ಲ. ಹಾಗಾಗಿ ಪೋಕ್ಸೋ ಕಾಯ್ದೆಯಿಂದಲೂ ಹೆಣ್ಣು ಮಕ್ಕಳ ರಕ್ಷಣೆ ಆಗುತ್ತಿಲ್ಲ. BJP ಯ ಹಿರಿಯ ಮುಖಂಡ ಬಿ ಎಸ್ ಯಡಿಯೂರಪ್ಪ ತಮ್ಮ ಎಂಬತ್ತೈದನೇ ಈ ಇಳಿ ವಯಸ್ಸಿನಲ್ಲಿ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಎದುರಿಸುತ್ತಿದ್ದಾರೆ. ಪೋಕ್ಸೋ ಪ್ರಕರಣದಲ್ಲಿ ಆರೋಪಿಯನ್ನು ಇಪ್ಪತ್ತ ನಾಲ್ಕು ಗಂಟೆಯೊಳಗೆ ಬಂಧಿಸಬೇಕು ಎಂದು ಕಾನೂನು ಹೇಳುತ್ತದೆ. ಆದರೆ ಕಳೆದ ಮಾರ್ಚ್ನಲ್ಲಿ ದೂರು ದಾಖಲಾಗಿದೆ. ಆರೋಪಿಗೆ ಕೋರ್ಟ್ ಸಂಪೂರ್ಣ ರಕ್ಷಣೆ ನೀಡಿದೆ. ಬಂಧಿಸದೆ ವಿಚಾರಣೆಯನ್ನು ನಡೆಸಬೇಕು ಎಂದು ಕೋರ್ಟ್ ಹೇಳಿದೆ. ಆರೋಪಕ್ಕೆ ಪೂರಕವಾಗಿ ವಿಡಿಯೋ ಪುರಾವೆ ಇದೆ, ಧ್ವನಿ ಪರೀಕ್ಷೆಯು ಪೂರಕವಾಗಿದೆ. ಪ್ರಕರಣದ ವಿಚಾರಣೆ ಮಾತ್ರ ಮುಂದಕ್ಕೆ ಹೋಗುತ್ತಲೇ ಇಲ್ಲ. ಸಂತ್ರಸ್ತೆಯ ಹೇಳಿಕೆಯೇ ಅಂತಿಮ ಎಂದು ಕಾಯ್ದೆ ಹೇಳುತ್ತದೆ. ಆದರೆ ಇಲ್ಲಿ ಇಡೀ ವ್ಯವಸ್ಥೆಗೆ ಪ್ರಭಾವಿಯನ್ನು ರಕ್ಷಿಸುವುದೇ ಮುಖ್ಯವಾಗಿದೆ. ಹೀಗಾಗಿ ಪೋಕ್ಸೋ ಕಾಯ್ದೆ ಕೂಡ ಹಲ್ಲಿಲ್ಲದ ಹಾವಿನಂತಾಗಿದೆ. ಭಾರತದಲ್ಲಿ ಅತ್ಯಾಚಾರ ಪ್ರಕರಣಗಳಿಗೆ ಶಿಕ್ಷೆಯ ಪ್ರಮಾಣ ಕೇವಲ ಎರಡು ಪಾಯಿಂಟ್ ಐದು ಆರು ಎಂದು ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಅಂಕಿಅಂಶ ಹೇಳುತ್ತದೆ. ಅತ್ಯಾಚಾರ ಯತ್ನಕ್ಕೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ನ್ಯಾಯಾಲಯದಲ್ಲಿ ಶಿಕ್ಷೆಯ ಪ್ರಮಾಣವು ಕೇವಲ ಸೊನ್ನೆ ಪಾಯಿಂಟ್ ಒಂಬತ್ತು ಎರಡು ಆಗಿದೆ. ಅಂದರೆ ಶೇಕಡ ಒಂದಕ್ಕಿಂತ ಕಡಿಮೆ. ಅತ್ಯಾಚಾರ ಸಂತ್ರಸ್ತರ ವಯೋಮಾನ ಹದಿನೆಂಟರಿಂದ ಮೂವತ್ತು ಎಂದು ಸರ್ಕಾರದ ದತ್ತಾಂಶ ಹೇಳುತ್ತದೆ. ಮನೆಯಿಂದಾಚೆ ಹೋಗಿ ದುಡಿಯುವ ಹೆಣ್ಣು ಮಕ್ಕಳೇ ಹೆಚ್ಚು ಎಂದು ವರದಿ ಹೇಳುತ್ತದೆ. ದುಡಿಯುವ ಜಾಗದಲ್ಲಿ, ಮನೆ ಮತ್ತು ಕಚೇರಿಯ ಮಧ್ಯೆ ಪ್ರಯಾಣಿಸುವ ಸಂದರ್ಭದಲ್ಲಿ ಇಂತಹ ಘಟನೆಗಳು ಹೆಚ್ಚು ನಡೆಯುತ್ತವೆ ಎಂದು ವರದಿ ಹೇಳುತ್ತದೆ. ಸ್ನೇಹಿತರೆ, ವಿಳಂಬವಾದ ನ್ಯಾಯವು ನ್ಯಾಯವನ್ನು ನಿರಾಕರಿಸುತ್ತದೆ ಎಂಬ ಮಾತಿದೆ. ಅದು ಅಕ್ಷರಶಃ ನಿಜವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹದಿನೆಂಟು ವರ್ಷದ ಯುವತಿಯ ಮೇಲೆ ಹದಿನೆಂಟು ಕಾಮುಕರಿಂದ ಸಾಮೂಹಿಕ ಅತ್ಯಾಚಾರ ನಡೆದಿತ್ತು. ಆರೋಪಿಗಳು ರಾಜಸ್ಥಾನದ ಅಜ್ಮೀರ್ನ ಶ್ರೀಮಂತ ಪ್ರಭಾವಿ ಕುಟುಂಬಗಳಿಗೆ ಸೇರಿದವರು. ಇದು ಭಾರೀ ಪ್ರತಿಭಟನೆಗೆ ಕಾರಣವಾಗಿತ್ತು. ಎಂಟು ಮಂದಿಗೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಆದರೆ ನಾಲ್ವರನ್ನು ಹೈಕೋರ್ಟ್ ಖುಲಾಸೆಗೊಳಿಸಿತು. ಇಬ್ಬರ ಶಿಕ್ಷೆಯನ್ನು ಹತ್ತು ವರ್ಷಗಳಿಗೆ ಇಳಿಸಲಾಯಿತು. ಒಬ್ಬ ಆತ್ಮಹತ್ಯೆ ಮಾಡಿಕೊಂಡ, ಮತ್ತೊಬ್ಬನಿಗೆ ಎರಡು ಸಾವಿರದ ಏಳರಲ್ಲಿ ಆರು ವರ್ಷಗಳ ನಂತರ ಖುಲಾಸೆಯಾಯಿತು. ಮಿಕ್ಕ ಆರು ಆರೋಪಿಗಳಿಗೆ ಸುದೀರ್ಘ ಮೂವತ್ತೆರಡು ವರ್ಷಗಳ ಕಾನೂನು ಸಮರದ ನಂತರ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಮೂವತ್ತರಂದು ಜೀವಾವಧಿ ಶಿಕ್ಷೆ ವಿಧಿಸಿ ತೀರ್ಪು ನೀಡಿದೆ. ಈ ತೀರ್ಪು ಬಂದಾಗ ಆಕೆಗೆ ಐವತ್ತು ವರ್ಷ ವಯಸ್ಸು. ಇಂತಹ ವಿಳಂಬ ನ್ಯಾಯಗಳು ಅಪರಾಧಿಗಳಿಗೆ ಸಮಾಜದಲ್ಲಿ ಎಂದಿನಂತೆ ಬದುಕುವ ಹಕ್ಕನ್ನು ನೀಡುತ್ತದೆ. ಆದರೆ ಸಂತ್ರಸ್ತರನ್ನು ದಿನ ದಿನವೂ ನೋವು ಅವಮಾನಗಳಿಂದ ಸಾಯುವಂತೆ ಮಾಡುತ್ತಿದೆ. ಈ ದೇಶದಲ್ಲಿ ಕಠಿಣ ಕಾನೂನುಗಳಿಗೆ ಬರವಿಲ್ಲ, ಆದರೆ ಅದನ್ನು ಜಾರಿಗೆ ತರುವಲ್ಲಿ ಇಡೀ ವ್ಯವಸ್ಥೆ ಸೋತಿದೆ ಎಂದಷ್ಟೇ ಹೇಳಬೇಕು. ದೇಶದ ಎಲ್ಲ ಕೋರ್ಟಿನ ಕಟಕಟೆಯಲ್ಲಿ ಕೊಳೆಯುತ್ತಿರುವ ಅತ್ಯಾಚಾರ ಪ್ರಕರಣಗಳು ತ್ವರಿತವಾಗಿ ಇತ್ಯರ್ಥವಾಗಿ ಅಪರಾಧಿಗಳಿಗೆ ಶಿಕ್ಷೆಯಾಗಲಿ ಎಂಬ ಆಶಯದೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.